ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಪ್ರಮೀಳಾ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ಏನಂದ್ರೆ, ಉದ್ದೇಶನೇ ಇಲ್ಲದೆ ಧ್ಯಾನ ಮಾಡ್ತಾ ಇದ್ದಾಗ ಕುಂಡಲಿನಿ ಶಕ್ತಿ ಜಾಗೃತಿಯಾದರೆ ಏನಾಗುತ್ತೆ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಅವ್ರು ಕಮೆಂಟ್ ಮಾಡಿದ್ದಾರೆ. ಒಳ್ಳೆ ಉತ್ತಮವಾದಂತಹ ಪ್ರಶ್ನೆ ಇದು. ಅದರಲ್ಲಿ ವಿಷಯ ತುಂಬ ಉತ್ತಮವಾಗಿರ್ತಕ್ಕಂಥ ವಿಚಾರ ಇದು. ಏಕೆಂದರೆ ಎಷ್ಟೆಷ್ಟು ಕುಂಡಲಿನಿ ಶಕ್ತಿ ಜಾಗೃತಿ ಬಗ್ಗೆ ವಿಡಿಯೋ ಮಾಡಿದ್ದೇನೆ, ಈ ವಿಷಯ ಒಂದು ಬಿಟ್ಟೋಗ್ಬಿಟ್ಟಿತ್ತು. ಹಾಗಾಗಿ ಇವರು ಅದನ್ನು ನೆನಪು ಮಾಡಿಬಿಟ್ಟಿದ್ದಾರೆ. ಈ ವಿಡಿಯೋದಲ್ಲಿ ವಿಷಯವನ್ನು ತಿಳಿಯೋಣ. ಈಗ ಕುಂಡಲಿನಿ ಶಕ್ತಿ ಜಾಗೃತಿಯ ಸಮಯಕ್ಕೆ ಯಾರಿರ್ತಾರೆ ಪಾಪ, ಅವರಿಗೆ ಗೊತ್ತೇ ಇರೋದಿಲ್ಲ, ಅವ್ರಿಗದು ಉದ್ದೇಶನೂ ಇಲ್ಲ, ಹಾಗೆ ಧ್ಯಾನ ಮಾಡ್ತಾ ಇರ್ತಾರೆ. ಈಗ ಅಜಪ ಜಪ ಆಗಿರ್ಬೋದು, ವಿಪಸನ ಆಗಿರ್ಬೋದು, ಹಾಗೆಯೇ ಧ್ಯಾನವನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು. ಇದೆಲ್ಲ ಏನು ಮಾಡ್ತಾ ಇರ್ತಾರೆ ಆ ಸಂದರ್ಭದಲ್ಲಿ ನಾನು ಮೊದಲೇ ಹೇಳ್ದಂತೆ ಬೇರೆ ವಿಡಿಯೋಗಳಲ್ಲಿ ಹೇಳಿದ್ದೇನೆ, ಕರೆಂಟನ್ನು ನಾವು ಬೇಕು ಅಂತ ಮುಟ್ಟಿದ್ರೂ ಬಾಧೆ ಕೊಡುತ್ತೆ. ಅದರಲ್ಲಿ ಎಷ್ಟು ಕೆಪಾಸಿಟಿ ಇರುತ್ತೆ ಅಷ್ಟ್ರ ಮೇಲೆ, ಇಲ್ಲ ಜೀವ ತೆಗೆದ್ಬಿಡುತ್ತೆ. ಇಲ್ಲ ಆಟೋಮೆಟಿಕ್ಕಾಗಿ ಹೋಗಿ ಹಿಂಗೆ ಮುಟ್ಟಿದ್ರೂ ಅಥವಾ ಯಾರು ದೂಕಿದ್ರೂ ಅದಕ್ಕೆ ಟಚ್ ಆದ್ರೂ ಕೂಡ ಸುಡುತ್ತೆ. ಅದ್ರ ಗುಣ ಏನು? ಸುಡ್ತಕ್ಕಂಥದ್ದು ಅಲ್ವಾ? ಅದು ಡಿಪೆಂಡ್ಸ್ ಅಪಾನ್ ಎಷ್ಟರ ಮಟ್ಟಿಗೆ ಅದರಲ್ಲಿ ಕೆಪಾಸಿಟಿ ಇದೆ, ಯಾವುದು ತಂತಿ ಇರುತ್ತೆ, ವೈರ್ ಇರುತ್ತೆ, ವಿದ್ಯುತ್ತು ಹರಿದೋಗ್ತಾ ಇದೆ ಅದರಲ್ಲಿ, ಹಾಂ ಅದರಲ್ಲಿ ಎಷ್ಟು ಕೆಪಾಸಿಟಿ ಇರುತ್ತೆ ಅಷ್ಟು. ಭಗವಂತ ಬುದ್ಧಿವಂತ, ಆ ವೈರಲ್ಲೇ ವಿದ್ಯುತ್ ಇಟ್ಟಾನೆ. ಆದರೆ ಪಕ್ಕದಲ್ಲಿ ಯಾರು ಸಾಗಿದ್ರೂ ಕೂಡ ಎಲ್ಲ ಎನರ್ಜಿ ಏನಾಗೋದಿಲ್ಲ. ಆದರೆ ಪೂರ್ತಿ ಟಚ್ ಆಗಬೇಕು, ಆಗಲೇ ಏನಾರು ಆಗೋದು. ಈ ಜಗತ್ತು ವಿಸ್ಮಯ, ಭಗವಂತನ ಸೃಷ್ಟಿ ವಿಸ್ಮಯ. ಅದನ್ನ ಅರ್ಥ ಮಾಡ್ಕೊಳ್ಳೋದು ಬೋಲು ಕಷ್ಟ. ಆದರೂ ದೈವ ಕೃಪೆ ಇದ್ರೆಲ್ಲ ಸಾಧ್ಯ, ಯಾಕೆಂದ್ರೆ ನಾವು ಭಗವಂತನ ಸಂತಾನ. ಈಗ ಯಾರು ಧ್ಯಾನ ಮಾಡ್ತಾ ಇರ್ತಾರೆ, ಆ ಧ್ಯಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪಾಪ ಅವ್ರಿಗೆ ಗೊತ್ತಿಲ್ಲದೆ ಇದ್ದಾಗ ಕುಂಡಲಿ ಶಕ್ತಿ ಜಾಗೃತಿ ಆದರೆ ಏನಾಗ್ಬೋದು? ವಿಷಯ ಗಮನಿಸಿ. ಯಾರು ಧ್ಯಾನಾಭ್ಯಾಸ ಮಾಡ್ತಾ ಇದ್ದೀರಾ, ಇದೆಲ್ಲ ವೀಡಿಯೋಸಲ್ಲಿ ನಾನು ಹೇಳಿದ್ದೇನೆ. ಆದಾಗ್ಯೂ ಕೂಡ ನಿಮಗೆ ಗೊತ್ತಿಲ್ಲದೆ ಇದ್ದರೆ ಕುಂಡಲಿನಿ ಶಕ್ತಿ ಜಾಗೃತಿ ಆದರೆ ಭಗವಂತ ಇದ್ದಾನೆ. ಹಾಂ, ಯಾರು ಯಾವ ಆಚರಣೆಯೂ ಕೂಡ ಭಗವಂತನ ಇಚ್ಛೆ ಇಲ್ಲದೆ ಮತ್ತು ಯಾರು ಆಸುಪಾಸಲ್ಲಿ ಆ ಕಡೆ ಎಡ ಬಲದಲ್ಲಿ ಇರ್ತಕ್ಕಂಥ ದೈವಶಕ್ತಿಗಳಿದ್ದಾರಲ್ಲ, ಅವ್ರಿಗೆ ವಿರುದ್ಧವಾಗಿ ಕಾರ್ಯಾಚರಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ಇಲ್ಲಿ ಹಾಗೇ ಧ್ಯಾನಾಭ್ಯಾಸವನ್ನು ಮಾಡ್ತಾ ಇದ್ರು ಕೂಡ ನಿಮ್ಮಲ್ಲಿ ಸಕಾರಾತ್ಮಕತೆ ವೃದ್ಧಿಯಾಗುತ್ತೆ. ಆದರೆ ಯಾವ ಕರ್ಮಫಲ ನಿಮ್ಮ ಜೀವನದಲ್ಲಿ ನಡೀಬೇಕು ಅದು ಹಂಡ್ರೆಡ್ ಪರ್ಸೆಂಟ್ ನಡೆಯುತ್ತೆ, ಅದಕ್ಕೆ ಬಾಧೆ ಆಗೋದಿಲ್ಲ. ಕಾರಣ ಕೇಳಿ, ಎಡಬಲದಲ್ಲಿ ಇರ್ತಕ್ಕಂಥ ದೈವಶಕ್ತಿಗಳು ಪ್ರತಿಯೊಬ್ಬರಿಗೂ ಇದ್ದಾರೆ. ನೀವು ಒಂದು ಜೀವಶಕ್ತಿ, ನೀವು ಶಕ್ತಿ. ನಿಮ್ಮನ್ನ ಈ ಶಕ್ತಿ ಕಳ್ಕೊಂಡಿರೋ ಕಾರಣ ನೀವು ಮೊದಲು ಮೂಲವಾಗಿದ್ರಿ, ಮೂಲದಲ್ಲಿ ಇದ್ರಿ, ಆಗ ದೈವಿಕ ರಚನೆ ಆಗಿತ್ತು. ಆ ದೈವಿಕ ರಚನೆಯಲ್ಲಿ ನೀವು ಸಂಪೂರ್ಣ ನಿಮಗೆ ಅಸ್ತಿತ್ವ ಇತ್ತು. ಸೃಷ್ಟಿ ಸ್ಥಿತಿ ಲಯ ಈಗಲೂ ಕೂಡ ಹೇಗಿದೆ. ಸೃಷ್ಟಿ ಅಂದ್ರೆ ಏನು? ನಿಮ್ಗೆ ದಪ್ಪ ಬೇಕು ಅಂದ್ರೆ ಆಹಾರ ಸೇವನೆ ಮಾಡಿ ನೀವು ದಪ್ಪ ಮಾಡ್ಕೋಬೋದು, ಅಂದ್ರೆ ನಿಮ್ಮನ್ನು ನೀವು ಸೃಷ್ಟಿಸ್ಕೊತಾ ಇದ್ದೀರಿ ಅಂತ. ನಿಮ್ಮ ಪಾಲನೆ ಮಾಡ್ಕೋಬೇಕು ಅಂದ್ರೆ ನಿಮ್ಗೆ ಬೇಕಾದಂಥ ಆಹಾರ ತಿಂದು ನೀವು ಬಾಡಿನ ಮೇಂಟೈನ್ ಮಾಡ್ತೀರಲ್ವಾ? ಏನಿರ್ಬೇಕು ಅದಕ್ಕೆ? ನಿಮ್ಮ ದೇಹ ದಪ್ಪ ಆಗಬಾರ್ದು, ಸಣ್ಣ ಫಿಟ್ನೆಸ್ ಇರಬೇಕಲ್ವಾ? ಅಂದರೆ ನೀವು ಪಾಲನೆ ಮಾಡ್ಕೋತಾ ಇದ್ದೀರಿ. ಅಲ್ಲಿ ನಾರಾಯಣನನ್ನು ನಾವು ಕಾಣ್ತೇವೆ. ನಿಮ್ಗೆ ದಪ್ಪ ಆಗಬೇಕು ಇಲ್ಲ ಸಣ್ಣ ಆಗಬೇಕು ಸೃಷ್ಟಿಸ್ಕೊಂಡ್ರೆ ಅಲ್ಲಿ ಬ್ರಹ್ಮದೇವನನ್ನು ಕಾಣ್ತೇವೆ. ಇಲ್ಲ ನನಗೆ ಜೀವನ ಬೇಡ ಅಂತ ಸತ್ತೋಗ್ಬಿಡ್ತಾರೆ ಯಾರು, ಅದು ಡೆಸ್ಟ್ರಾಯ್ ಆಗೋದು. ಇಲ್ಲಿ ಇನ್ನೊಂದು ಅಂಶ ಅದನ್ನೇ ತಗೋಬಾರ್ದು. ಆ ಥರನೇ ಯಾವುದು ಕೆಡುಕಿರುತ್ತೆ ಅದನ್ನು ಡೆಸ್ಟ್ರಾಯ್ ಮಾಡ್ತೀರ ಅಂದರೆ ನೀವು ಮಹಾದೇವ ಮಹಾಕಾಲ ಡೆಸ್ಟ್ರಾಯ್ ಮಾಡ್ತೀರಿ. ನಿಮ್ಮಲ್ಲಿ ಇರ್ತಕ್ಕಂಥ ಹಾನಿಕಾರಕ ಏನಿದೆ ಅದು ನೀವು ಡೆಸ್ಟ್ರಾಯ್ ಮಾಡ್ತೀರ. ಅಂದರೆ ಬ್ರಹ್ಮ ವಿಷ್ಣು ಮಹೇಶ್ವರ ಸೃಷ್ಟಿ ಸ್ಥಿತಿ ಲಯ ಈ ದೇಹದಲ್ಲೂ ಕೂಡ ಸಾಧ್ಯ ಆಗ್ತಾ ಇದೆ ಅಂತ ಅರ್ಥ. ಹಾಗಿದ್ದ ಮೇಲೆ ಯಾವ ಕರ್ಮ ಫಲಗಳಿರ್ತಾವೆ ಆ ಕರ್ಮ ಫಲಗಳ ಅನುಸಾರವಾಗಿ ನಡೆಸಲು ಶಕ್ತಿಗಳಿರ್ತಾರೆ. ಅವ್ರಿಗೆ ಮೀರಿ ಏನಾದರೂ ಯಾವುದು ಕಲುಷಿತ ಸ್ವೀಕರಿಸ್ತಾ ಹೋಗುತ್ತೆ ಎಡಬಲ. ಈಗ ನೀವು ಗಮನಿಸಿ, ಈಗ ಯಾರಾದರೂ ನಾನು ಚಲನಚಿತ್ರಗಳಲ್ಲಿ ನೋಡ್ತಾ ಇದ್ದೆ, ಯಾವುದಾದ್ರೂ ಪ್ರೀತಿ ಪ್ರೇಮದ ಸೀನ್ ಬಂದರೆ ಪ್ರೀತಿಸ್ತಾ ಇದ್ದಾರೆ, ಪ್ರೀತಿಸ್ತಿಲ್ಲ, ಪ್ರೀತಿಸ್ತಾ ಇದ್ದಾರೆ, ಪ್ರೀತಿಸ್ತಿಲ್ಲ ಅಂತ ಹೇಳ್ಬಿಟ್ಟು ಒಂದು ಹೂವನ್ನ ಎಸೆಯೋದು, ಇನ್ನೊಂದು ಹೂವನ್ನ ಎಸೆಯೋದು, ಹಿಂಗೆ ಹ್ಞೂ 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 ಅಂತ. ಹೀಗೆ ನಿಮಗೆ ಯಾವುದೇ ಕಾರ್ಯಗಳನ್ನು ನೀವು ಮಾಡಬೇಕು ಅಂದ್ರೂ, ಈಗ ಒಂದು ವಿದ್ಯಾಭ್ಯಾಸ ಯಾವುದೋ ಒಂದು ವಿಭಾಗದ ಆಯ್ಕೆ ಮಾಡ್ಕೋಬೇಕು ಅಂದ್ರೂ ಹ್ಞೂ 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 ತಗೊಳ್ಳೋ ಬೇಡ, ಇದಾಗುತ್ತೋ ಆಗೋದಿಲ್ಲ. ಈಗ ಒಂದು ಮನೆ ನಿರ್ಮಾಣ ಮಾಡ್ಬೇಕಂದ್ರೆ ಒಂದು ಹತ್ತು ಡಿಸೈನ್ಸ್ ಇದ್ದಾವೆ ಅಂದ್ಕೊಳ್ಳಿ, ಒಂದು ನೂರು ಇದ್ದಾವೆ. ಈ ಮನೆನ ಈ ಮನೆನ ಈ ಮನೆನ ಈ ಮನೆನ. ಒಂದು ಬಟ್ಟೆ ಅಂಗಡಿಗೆ ಹೋದ್ರಿ, ಒಂದು ಬಟ್ಟೆ ತಗೋತಾ ಇದ್ರಿ, ಇದ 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 ಇದು ತಗೊಳ್ಳಿ ಇದು ತಗೊಳ್ಳ, ಒಂದು ಚಿನ್ನ ಎಂಥದ್ಕೋದ್ರು ಅಷ್ಟು ಹಿಂಗೆ ಹೇಳ್ತದ್ ಬರೀ ಇದೇ ಅತ್ತೆ. ನೀವು ಏನೇ ಕಾರ್ಯ ಮಾಡೋಕ್ಕೋದ್ರು ಹ್ಞೂ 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 ಇದ್ದೇ ಇರುತ್ತಾನೆ. ನೀವು ಅದಕ್ಕೆ ಮೂಲ ಹೇಳಬೇಕು. ಹ್ಞೂ ಹ್ಞೂ ಹೇಗೆ ಬಂತು ಹ್ಞೂ ಅನ್ನೋದು ಎಲ್ಲಿಂದ ಬಂತು ಹೇಳಿ. ಹಾಂ, ಇದು ನನಗಾಗತ್ತೆ ಅನ್ನೋದು ಎಲ್ಲಿಂದ ಬಂತು, ಆಹಾ ಇದು ನಂಗೆ ಬೇಡ ಅನ್ನೋದು ಎಲ್ಲಿಂದ ಬಂತು ಹೇಳಿ. ಯಾವುದೇ ವಿಷಯಗಾಗಲಿ ವಿಷಯಗಳಲ್ಲಿ ಸರಿ ತಪ್ಪು ಪ್ರತಿ ಕ್ಷಣದಲ್ಲಿ ಬರುತ್ತೆ. ಅದಕ್ಕೆ ಭಗವಂತನ ದೂರಬಾರ್ದು.
ನಿಮಗೆ ಈಗ ಶಕ್ತಿ ಕಳ್ಕೊಂಡಿದ್ದೀರಾ, ಯುಕ್ತಿ ಇಲ್ಲ, ಜ್ಞಾನ ಇಲ್ಲ, ಅದರನುಸಾರವಾಗಿ ನೀವು ನಡಿಲಿಕ್ಕಾಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಏನು ಮಾಡಿದ್ದಾರೆ, ಈ ಭೂಮಂಡಲದ ಸೃಷ್ಟಿಯಲ್ಲಿ ದೇಹ ಎಂಬತಕ್ಕಂಥ ಒದುಕೆಯನ್ನು ಓದ್ಕೊಂಡಿದ್ರು ಅಥವಾ ತೊಟ್ಕೊಂಡಿದ್ರು. ಓದ್ಕೊಂಡಿದ್ರು ಅನ್ನೋದಕ್ಕಿಂತ ತೊಟ್ಕೊಂಡಿದ್ರು, ತೊಟ್ಕೊಂಡಿದ್ರೆ ಬಟ್ಟೆಗಳನ್ನ ನಾವು ತೊಟ್ಕೋತೀವಲ್ವ, ಹಾಗೆ ತೊಟ್ಕೊಂಡಿದ್ವಿ. ಯಾಕೆಂದ್ರೆ ಕಣ್ಣು ಹೊರಗಡೆ ಕಾಣ್ತಾ ಇದೆ, ಆತ್ಮ ಒಳಗಿದ್ರೆ ಕಣ್ಣು ಕಾಣ್ತಾ ಇದ್ವು ಅರಿಕೆ. ತೊಟ್ಕೊಂಡಿದ್ದು ಅಂದ್ರೆ ಧಾರಣೆ ಅಂದ್ರೆ ಇದು ಮುಚ್ಕೊಬಿಟ್ಟ ಹಂಗಲ್ಲ, ತೊಟ್ಕೊಂಡಿದ್ದೀವಿ ಬಟ್ಟೆ. ಈಗ ನಮ್ಮ ಕೈನ ಬಿಟ್ಕೋತೀವಿ ನೋಡಿ, ಹಿಂಗೆ ಇಲ್ಲಿವರೆಗೆ ತೊಟ್ಕೋತೀವಿ, ಇಲ್ಲಿವರೆಗೆ ತೊಟ್ಕೋತೀವಿ, ಇದನ್ನು ಬಿಟ್ಕೋತೀವಿ, ಕೈ ಬಿಟ್ಕೋತೀವಿ. ಅಂದರೆ ಇಲ್ಲಿ ತೊಟ್ಕೊಳ್ಳೋದು. ಧಾರಣೆ ಅಂದರೆ ಪೂರ್ತಿ ಮುಚ್ಕೊಂಡು ಅಂತ ಅಂತ ಇಟ್ಕೊಳ್ಳಿ, ಏನಿದೆ ಏನಿಲ್ಲ ಅಲ್ವಾ. ಹಾಗಾಗಿ ಅದನ್ನು ತೊಡುವಿಕೆ. ಹ್ಮ್ ಈ ದೇಹ ತೊಟ್ಕೊಂಡಿದ್ದೀವಲ್ವ ಆತ್ಮ, ಹಾಗಾಗಿ ತೊಟ್ಕೊಂಡಿದ್ದೀವಿ. ಹಾಗಾಗಿ ಎಡ ಬಲ ಇರ್ತಾರೆ, ನಮ್ಮನ್ನು ನಡೆಸ್ತಾರೆ, ಹಾಗೆ ಹೇಳ್ತಾರೆ. ಈಗ ಯಾವುದೋ ಒಬ್ಬ ಉದಾಹರಣೆ ತಗೊಳ್ಳೋಣ, ವಿಷಯ ಇವೆಲ್ಲ ಅಷ್ಟು ಚೆನ್ನಲ್ಲ, ಆದರೆ ವಿಷಯ ತಗೊಳ್ಳೋಣ. ಯಾರೋ ಒಬ್ರ ಮನೇಲಿ ಏನೋ ಒಂದು ಕಳ್ತನ ಮಾಡಬೇಕು, ಕಳ್ತನ ಮಾಡ್ಲೋ ಬೇಡ, ಇದು ಬರುತ್ತಾ ಇಲ್ವಾ? ಆ ಇಲ್ಲಪ್ಪ, ಆ ಥರ ಕಳ್ತನ ಮಾಡಿದ್ರೆ ಪೊಲೀಸ್ನವ್ರು ಇರ್ತಾರೆ, ಇಟ್ಕೊಂಡು ಹೋಗ್ತಾರೆ, ಇಲ್ಲ ಪಕ್ಕದ ಮನೆ ಇರ್ತಾರೆ, ಗೊತ್ತಾಗ್ಬಿಡುತ್ತೆ, ಇಲ್ಲ ನಾನು ಕಳ್ಳ ಆಗ್ಬಿಡ್ತೀನಿ, ನಾನು ಕಳ್ಳಿ ಆಗ್ಬಿಡ್ತೀನಿ, ಇದೆಲ್ಲ ಬಂದೇ ಬರುತ್ತೆ. ಇಲ್ಲ ಇನ್ನೊಬ್ರ ಮನೇದು ಮುಟ್ಟಬಾರ್ದು, ಕದ್ದಿದ್ದು ಮಧ್ಯಾಹ್ನಕ್ಕಿಲ್ಲ ಅಂತ. ಹಾಂ, ಕದ್ದಿದ್ದು ಯಾವತ್ತೂ ಶ್ರೇಯಸ್ಕರ ಅಲ್ಲ, ಕದಿತಕ್ಕಂಥದ್ದು ಮನುಷ್ಯನ ಗುಣ ಅಲ್ಲ, ಲಕ್ಷಣಗಳಲ್ಲ. ಇದು ಬಂತು, ಇದು ಬಂತು. ಈ ಕದ್ರೆ ಸುಲಭದಲ್ಲಿ ದುಡ್ಡು ಸಿಗ್ತಿತ್ತೆ, ಇಸ್ಪೀಟಾಡ್ಬೋದು, ಡ್ರಿಂಕ್ಸ್ ಕುಡಿಬೋದು, ಜೂಜಾಡ್ಬೋದು, ಕದ್ರೆ ಹಿಂಗೆ ಬಂದ್ಬಿಡುತ್ತೆ. ಈಗ ಎರಡು ವಿಷಯ ಬಂತು ಇಲ್ವ? ನಿಮ್ಮ ಪ್ರತಿ ಕಾರ್ಯಗಳಲ್ಲೂ ಕೂಡ ಯಾವುದು ಹೊಸ ವಿಷಯಗಳು ನಿಮಗೆ ಆ ಸಮಯಕ್ಕೆ, ವಯಸ್ಸಿಗೆ ಉತ್ಪನ್ನವಾಗ್ತವೆ, ಘಟನೆಗಳು ಉತ್ಪನ್ನವಾಗ್ತವೆ ಕರ್ಮದನುಸಾರವಾಗಿ. ಆ ಸಂದರ್ಭದಲ್ಲಿ ಎಡದಲ್ಲಿ ಬಲದಲ್ಲಿ ಎಡದಲ್ಲಿ ಬಲದಲ್ಲಿ ಇರ್ತಕ್ಕಂಥ ಶಕ್ತಿಗಳು ಸಕಾರಾತ್ಮಕ ನಕಾರಾತ್ಮಕ ಸಕಾರಾತ್ಮಕ ನಕಾರಾತ್ಮಕ ವಿಷಯಗಳನ್ನ ಕೊಡ್ತಾರೆ, ಆಯ್ಕೆ ಮಾಡ್ಕೊಳ್ಳೋದು ನೀವೇ. ಹಾಗಿದ್ಮೇಲೆ ನಿಮಗೆ ಗೊತ್ತಿಲ್ಲದೆ ನೀವು ಧ್ಯಾನವನ್ನು ಮಾಡ್ತಾ ಇದ್ರೂ ಆ ಸಂದರ್ಭದಲ್ಲಿ ಏನು ಆ ಶಕ್ತಿ ಜಾಗೃತಿ ಆಗ್ತಾ ಇರತ್ತೆ, ಅದು ನಿಮ್ಮ ಕರ್ಮ ಫಲಗಳೇನಿರ್ತವೆ ಅದಕ್ಕೆ ವಿರುದ್ಧವಾಗದಂತೆ ಕೂಡ ನೋಡ್ಕೋತಾ ಇರ್ತಾರೆ. ಹಾಗಾಗಿ ಯಾರು ಭಕ್ತಿಯನ್ನು ಬಿಡೋದಿಲ್ಲ, ಭಕ್ತಿಯಿಂದನೂ ಶಕ್ತಿ ಲಭ್ಯ ಆಗುತ್ತೆ. ನೀವು ತಿಳ್ಕೊಂಡಿರೋದು ಹಾಗೆ. ದೇಹ ಹೀಗೆ ಬಾಗಿದ್ರೂ ಕೂಡ ಒಂದು ಆಚರಣೆ, ದೇಹ ಹಿಂಗೆ ಬಗ್ ನಮಸ್ಕಾರ ಮಾಡಿದ್ರೂ ಕೂಡ ಒಂದು ಆಚರಣೆ, ದೇಹ ಕೂತ್ಕೊಂಡ್ರೂ ಕೂಡ ಒಂದು ಆಚರಣೆ, ಶಕ್ತಿ ಪಡ್ಕೋತಾ ಇರ್ತಿತ್ತೆ. ಬುಗ್ದ್ರೂ ಶಕ್ತಿ ಪಡ್ಕೋತಾ ಇರ್ತಿತ್ತೆ, ಹೀಗೆ ಅನ್ಕೊಂಡ್ರೂ ಒಂದು ಆಚರಣೆ. ಯಾಕೆಂದ್ರೆ ದೇಹದ ಕಾರ್ಯವೇ ಸ್ವಯಂ ಆಚರಣೆ. ದೇಹ ತನ್ನಲ್ಲೇ ತಾನು ಸಕಾರಾತ್ಮಕ ಶಕ್ತಿಯನ್ನು ಒಳಗೊಂಡಿರ್ತಕ್ಕಂತಹ ಅಗಣಿತ ಕಲೆಗಳ ಆಗರ, ಸಮುದ್ರ ಕಣಜ.
ಹಾಗಾಗಿ ನೀವು ಧ್ಯಾನವನ್ನು ಮಾಡ್ತಕ್ಕಂಥದ್ದು ಏನಿದೆ, ನಿಮ್ಮನ್ನು ಏಕಸ್ಥಿತಿನಲ್ಲಿ ಇಟ್ಕೋತೀರ. ಅನ್ಯ ಆಚರಣೆಗಳನ್ನು ಸಾಮಾನ್ಯವಾಗಿ ಧ್ಯಾನ ಮಾಡ್ದಲೆ ಅನ್ಯ ಆಚರಣೆಗಳೇನು ಮಾಡ್ತಾ ಇರ್ತಾರೆ, ಅವ್ರ ಸಮಸ್ಯೆಗೆ ಸಿಕ್ಕೋತಾರೆ ಜಾಸ್ತಿ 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 ಸಮಸ್ಯೆ ಅದೆಲ್ಲ ಇರ್ತಾ ಕಾನ್ಸಂಟ್ರೇಟ್ ಇರೋದಿಲ್ಲ. ಯಾರು ಭಕ್ತಿ ಆಚರಣೆ ಮಾಡ್ತಾರ, ಭಗವಂತನ ಎದುರಿಗೆ ಹಿಂಗಾರು ಕೂತೇ ಇರ್ತಾರೆ. ಧ್ಯಾನ ಮಾಡೋರು ಹಿಂಗೆ ಕೂತೇ ಇರ್ತಾರೆ, ಮಂತ್ರ ಹೇಳೋರು ಹಿಂಗೆ ಕೂತೇ ಇರ್ತಾರೆ, ಸ್ಟ್ರೈಟ್ ಒಂದು ಶಿಸ್ತು ಬರುತ್ತೆ. ಆದರೆ ಯಾವ ಜೀವ ಕೂರೋದಿಲ್ಲ, ಭಗವಂತನ ಸ್ಮರಣೆ ಮಾಡೋದಿಲ್ಲ, ಸುಮ್ಮನಾರು ಇರೋದಿಲ್ಲ. ಈಗ ಬೇಕಾದರೆ ಯಾರ್ಯಾರು ಧ್ಯಾನ ಮಾಡ್ತಾ ಇಲ್ಲ, ಭಕ್ತಿ ಆಚರಣೆ ಮಾಡ್ತಾ ಇಲ್ಲ, ಮಂತ್ರ ಹೇಳ್ತಾ ಇಲ್ಲ, ಅವ್ರ ದಿನಚರಿ ನೀವು ನೋಡಿ. ದಿನಚರಿ ಅನ್ನೋದಕ್ಕಿಂತ ದೇಹದ ಆಚರಣೆ ನೀವು ನೋಡಿ, ಅದೆಲ್ಲರೂ ಒಂದು ನಿಮಿಷ ಹೀಗೆ ಸುಮ್ಮನೆ ಕೂತ್ಕೊಳ್ತಾರೆ ನೋಡಿ. ಯಾರು ಫ್ರೆಂಡ್ಸ್ ಬರ್ತಾರೆ ಕಾಯ್ತಾರೆ ಅಂದರೆ ಈಗ ಕೂರೋಕ್ಕೂ ಫ್ರೀ ಇಲ್ಲ, ಫೋನು. ಒಂದು ಫ್ರೆಂಡ್ಸ್ ಕಾಯೋದಕ್ಕೂ, ಒಂದು ಕುಟುಂಬದವ್ರನ್ನ ಕಾಯೋದಕ್ಕೂ, ಒಂದು ಬಸ್ ಕಾಯೋದಕ್ಕೂ ಈಗ ಬಿಡಿ ಎಲ್ಲ ವೆಹಿಕಲ್ ಇದ್ದ ಎಲ್ಲರಿಗೂ. ಕಾಯ್ತಾ ಕೂರ್ಲಿಕ್ಕೂ ಕೂಡ ಜೀವಕ್ಕೆ ಆ ಸಮಯ ಇಲ್ಲ. ಹಾಗೆ ಅಲ್ಲಾಡ್ತಾನೆ ಇರುತ್ತೆ, ಓಡಾಡೋದು, ತಿರುಗೋದು, ಹೀಗೆ ಬಗ್ಗಿ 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 ಫೋನ್ ಇಟ್ಕೊಂಡು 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 ಭಗವಂತನ ಊರ್ಜೆ ಏನು ಈ ಒಂದು ಮಕ್ಕಳು ಹುಟ್ಟಿದಾಗ ಇದು ಮೆತ್ತಗಿರುತ್ತಲ್ವ, ಇಲ್ಲಿ ನತ್ತಿ, ಇಲ್ಲಿ ಜಾಗ ಇದೆಯಲ್ವ, ಇಲ್ಲಿ ಇದು ಊರ್ಜೆ ಬರ್ಲಿಕ್ಕಿರೋದು ಜಾಗ, ಭಗವಂತನ ಊರ್ಜೆ ಈ ಆತ್ಮಕ್ಕೆ ಬರ್ಲಿಕ್ಕಿರೋದು. ಹಿಂಗೆ ಬಗ್ಗಿ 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 ಅಲ್ಲಿ ನೇರವಾಗಿ ಬರೋ ಊರ್ಜೆ ಇಲ್ಲಿ ಬರೋದೇ ಇಲ್ಲ, ಬಕ್ಕೊಂಡಿರ್ತವೆ. ಅದಕ್ಕೆ ಮನುಷ್ಯ ಸೊರಗೋದು, ಮಾನಸಿಕ ರೋಗಗಳು, ದೇ ದೈಹಿಕ ರೋಗಗಳು, ಕೊರಗು, ಜೀವನದಲ್ಲಿ ಪ್ರಗತಿ ಇಲ್ಲ. ಏ ಓಡ್ರಪ್ಪ ರನ್ನಿಂಗ್ ರೇಸ್ ನಮ್ಗೆ ಆಗೋದಿಲ್ಲ, ಶರೀರ ಬಗ್ಗಿ ಹೋಗಿರುತ್ತೆ. ಒಂದು ಕಲೆ ಚಟುವಟಿಕೆಯಲ್ಲಿ ಮಿದುಳಿಗೆ ಶಕ್ತಿ ಜ್ಞಾನನೇ ಸಿಕ್ಕಿರೋದಿಲ್ಲ, ಅವಾಗೆಲ್ಲ ಹಿಂದಕ್ಕೇನೆ. ಹಾಂ, ದೂಷಿಸೋದು ಯಾರನ್ನ? ಯಾರನ್ನು ದೂಷಿಸೋ? ಸರ್ಕಾರ ದೂಷಿಸೋದು. ಹೆಚ್ಚು ಜಾಬ್ ಕ್ರಿಯೇಟ್ ಮಾಡಿಲ್ಲ, ಹೆಚ್ಚು ಜ್ಞಾ ಇದು ಶಕ್ತಿ ಕ್ರಿಯೇಟ್ ಮಾಡಿಲ್ಲ, ಹೆಚ್ಚು ವಿಭಾಗಗಳನ್ನು ಕ್ರಿಯೇಟ್ ಮಾಡಿಲ್ಲ ಅಂತ ಅವ್ರು ಸ್ವಯಂ ಕ್ರಿಯೇಟ್ ಆಗಿಲ್ಲ, ಇನ್ನೆಲ್ಲಿ ಕ್ರಿಯೇಟ್ ಆಗ್ತಾ? ಇಲ್ಲಿ ವಿಷಯಗಳನ್ನು ನೀವು ಗಮನಿಸಿ. ನೀವು ಹೀಗೆ ಧ್ಯಾನವನ್ನು ಮಾಡೋದ್ರಿಂದ ನಿಮ್ಮನ್ನು ಉಳಿಸ್ಕೊತಾ ಇದ್ದೀರಾ, ದುಷ್ಪರಿಣಾಮ ಆಗೋದಿಲ್ಲ. ಆಗ ನಿಮಗೆ ಗೊತ್ತಿಲ್ಲದೆ ಕುಂಡಲಿನಿ ಶಕ್ತಿ ಜಾಗೃತಿ ಆದ್ರೂ ಕೂಡ ನಿಮಗೆ ನೆನಪಿರಲಿ, ಕುಂಡಲಿನಿ ಶಕ್ತಿ ಜಾಗೃತಿ ಅಂದರೆ ನಿಮ್ಮಲ್ಲಿ ಸಕಾರಾತ್ಮಕತೆ ವೃದ್ಧಿಯಾಗಿದೆ. ಆಗ ದೈವಿಕ ಶಕ್ತಿ ಎಂಬತಕ್ಕಂಥದ್ರಿಂದ ಮಾರ್ಗದರ್ಶನ ಕೊಡ್ತಾರೆ. ಆ ಸಂದರ್ಭದಲ್ಲಿ ಸಾಂಸಾರಿಕ ಜೀವನ ಏನು ಹಾಳಾಗೋದಿಲ್ಲ. ನಿಮ್ಮಲ್ಲಿ ಸಕಾರಾತ್ಮಕ ಉದ್ದೇಶ, ನಿಮ್ಮಲ್ಲಿ ಸಕಾರಾತ್ಮಕ ಗುಣ ಇರಬೇಕಷ್ಟೇ, ಏನಾಗೋದಿಲ್ಲ. ನಮ್ಮೆಲ್ಲ ಹಿಂದೆ ಋಷಿ ಮುನಿಗಳೆಲ್ಲ ಅವರೇನು ದೈವಿಕ ಆಚರಣೆ ಮಾಡ್ದಲೇ ನಾವೆಲ್ಲ ಬಂದಿದ್ದೀವ ಇಲ್ಲಿ? ಅವರೆಲ್ಲ ದೈವಿಕ ಆಚರಣೆ ಮಾಡಿರೋರೆ. ಅವರು ದೈವಿಕ ಆಚರಣೆ ಮಾಡ್ದಲೆ, ಮಂತ್ರ ಜಪ ಪಡ್ತ ಮಾಡ್ದಲೆ, ಸಿದ್ಧಿ ಶಕ್ತಿಗಳನ್ನು ಪಡ್ಕೊಳ್ದಲೆ, ಸಾಂಸಾರಿಕ ಜೀವನ ಮಾಡ್ದಲೆ ನಮ್ಮನ್ನೆಲ್ಲ ಹಾಗಾಗಿ ನೀವು ಉಟ್ಕೊಳ್ಳಿ ಉಟ್ಕೊಳ್ಳಿ ಅಂತೇಳಿ ಇಲ್ಲ ಬಿಟ್ಬಿಟ್ಟು ಅವರು ಹೋಗಿಲ್ಲ. ಅವರು ಸಾಂಸಾರಿಕ ಜೀವನ ಆಚರಣೆಯನ್ನು ಮಾಡ್ಕೊಂಡು ಸಂಪೂರ್ಣ ಆಧ್ಯಾತ್ಮದಲ್ಲಿ ಬದುಕಿದ್ದವರು. ಈಗ ಕಡಿಮೆ, ಹಾಂ, ಅವರೆಲ್ಲ ಆಧ್ಯಾತ್ಮದಲ್ಲೇ ಬದುಕಿದ್ದವರು, ಅವ್ರೇನು ಸಂಸಾರ ಬಿಟ್ಟಿರಲಿಲ್ಲ. ಹಾಗಾಗಿ ಯಾವುದೇ ಸಂಸಾರದ ಮೇಲೆ ಪ್ರಭಾವ ಇದಾಗೋದಿಲ್ಲ. ನಿಮ್ಮಲ್ಲಿ ಸಕಾರಾತ್ಮಕತೆ ಇದ್ದರೆ, ಅಂದರೆ ನಕಾರಾತ್ಮಕತೆ ಇದ್ದರೆ ತಪ್ಪು. ಆ ಥರದಲ್ಲೆಲ್ಲ ಬಾಧೆಗೆ ಬರ್ತಾವೆ, ಜೀವನ ಬಾಧೆಗೊಳಗಾಗತ್ತೆ, ಅನ್ಯ ಶಕ್ತಿಗಳ ದಾಳಿ ಮಾಡ್ತಾ. ದೇಹ ಕೇಂದ್ರ ಎಂಬತಕ್ಕಂಥದ್ದೇನಿದೆ ಅದು ಮಕ್ಕಳಂತ ಆಗ್ಬಿಡುತ್ತೆ. ಆ ಸಕಾರಾತ್ಮಕತೆಯನ್ನು ಪಡಿತಕ್ಕಂಥ ಸಂದರ್ಭದಲ್ಲಿ ಮಕ್ಳಿಗೆ ಏನು ಗೊತ್ತಾಗುತ್ತೆ? ವಿಷ ತಿನ್ಸಿದ್ರು ತಿಂತಾವೆ, ಹಣ್ಣು ಕೊಟ್ರು ತಿಂತಾವೆ, ಒಳ್ಳೇದು ಹೇಳಿದ್ರು ಕಲಿತಾವೆ, ಕೆಟ್ಟದ್ದು ಹೇಳ್ಕೊಟ್ರು ಕಲಿತಾವೆ. ಹಾಗೆ ನಿಮ್ಮ ದೇಹ ಮಗು ಅಂತ ಆಗುತ್ತೆ, ಹಸಿ ಮೈ ಅಂತ ಆಗುತ್ತೆ ನಿಮ್ಮ ಧ್ಯಾನ ಮಾಡ್ತಕ್ಕಂಥ ವಿಭಾಗ. ಆ ಸಂದರ್ಭದಲ್ಲಿ ಏನಾಗುತ್ತೆ, ನಿಮ್ಗೆ ಏನು ಬೇಕಾದ್ರೂ ಹಾನಿಕಾರಕ ಇದ್ದರೆ, ಮೋಸ ಮಾಡೋದು, ವಂಚನೆ ಮಾಡೋದು, ತೊಂದರೆ ಕೊಡೋದು ಇತ್ಯಾದಿ ಇದೆಲ್ಲ ಇದ್ರೆ ಏನಾಗುತ್ತೆ, ದುಷ್ಟಶಕ್ತಿಗಳು ಬಂದು ಸೇರ್ಕೋತಾವ ಗೂಡಿಗೆ. ಆ ದೇಹ ಮಗುವಿನಂತಾಗಿರುತ್ತಲ್ವಾ ಮೆತ್ತಗೆ, ಹಾಂ, ಅದು ಎಷ್ಟು ಮಕ್ಳಿಗೆ ಎಷ್ಟು ಆಹಾರ ಕೊಟ್ರು ತಿಂತಾವ, ಅವು ಅವು ತಿಂದು ಜೀರ್ಣಿಸ್ಕೊಳ್ಳೋಂಗೆ ನಿಮ್ಗಾಗೋದಿಲ್ಲ. ಮಕ್ಳಿಗೆ ಎಷ್ಟು ವಿಷಯ ಕೊಟ್ಟರು ಬೆನ್ನು ಮುರಿದು ಹೋಗೋಂಗೆ ಭಾಗ ಹಾಕಿರ್ತಾರೆ. ಅವಾಗ ಗಮನಿಸ್ಬೇಕು, ಏನು ಇಲ್ಲಿವರೆಗೆ ನೂರು ವರ್ಷ ಒಂದು ಬದುಕೊಂದು ಹೋಗೋಕೆ ಬಂದಿರೋದು, ಮುಂಚಿತವಾಗಿಯೇ ಸೊಂಟ ಮುರಿದಾಕ್ತಾರೆ, ಮುಂಚಿತವಾಗಿ ಬೆನ್ನು ಮುರಿದಾಕ್ತಾರೆ ಮಕ್ಳದು. ಹಾಂ, ಹಾಗೆ ಮಾಡಬಾರ್ದು. ಎಷ್ಟು ಜ್ಞಾನ ಕೊಡ್ಲಿಕ್ಕಾಗತ್ತೆ ಅದು ಮಿದುಳಿಗೆ ಕೊಡ್ಬೇಕು, ಬೆನ್ನಿಗೆ ಭಾರ ಕೊಡಬಾರ್ದು. ಇಲ್ಲಿ ಮಕ್ಳಿಗೆ ಎಷ್ಟು ಜ್ಞಾನ ಕೊಟ್ಟರು ಸಾಮಾನ್ಯವಾಗಿ ಹಿಂದವರಿಗೂ ಹೋಲ್ಸಿದ್ರೆ ಈಗಿನವರು ಎಷ್ಟು ಜ್ಞಾನ ಕೊಟ್ರು ಹೀರ್ಕೋತಾರೆ. ಹಿಂದ ಹಿಂದಂಗೆಲ್ಲ ಹಿಂದೆಲ್ಲ ಇದ್ರು ಅವರೆಲ್ಲ ಶಾಸ್ತ್ರ ಗೊತ್ತಿತ್ತು ಅವರಿಗೆ, ವಿದ್ಯೆ ಗೊತ್ತಿತ್ತು, ಸಿದ್ಧಿ ಗೊತ್ತಿತ್ತು, ಶಕ್ತಿ ಗೊತ್ತಿತ್ತು, ಈ ಭೂಮಂಡಲದ ಗೋಚರ ಅಗೋಚರ ಜ್ಞಾನಗಳೆಲ್ಲ ಜ್ಞಾನ ಸಂಪತ್ತನ್ನು ಹೊಂದಿದ್ರು. ಅವ್ರಿಗೆ ಬಿಡಿ, ಅವ್ರಿಗೆ ಸಮಾನ ಇಲ್ಲ ಈಗ ಇಲ್ಲಿ ಯಾರು. ಇಲ್ಲಿ ಕನಿಷ್ಠ ಶಕ್ತಿ ಆತ್ಮದು ಕನಿಷ್ಠ ಆಭರಣ, ಕನಿಷ್ಠ ಜ್ಞಾನ ಆ ಥರ ಆಗೋಗ್ಬಿಟ್ಟಿದೆ. ಈ ಸಂದರ್ಭದಲ್ಲಿ ನೀವು ಸಕಾರಾತ್ಮಕವಾಗಿದ್ದಂಥ ಪಕ್ಷದಲ್ಲಿ ನಕಾರಾತ್ಮಕವಾಗಿದ್ದರೆ ಮಗುನಂತೆ ಆಗಿರ್ತೀರಲ್ವ, ಆಗ ಬೇರೆ ಬೇರೆ ದಾಳಿ ಮಾಡಿಬಿಡ್ತಾರೆ. ಸಕಾರಾತ್ಮಕವಾಗಿದ್ದರೆ ಮ್ಯಾಚಿಂಗ್ ಆಗೋದಿಲ್ಲ. ಆಗೇನಾಗುತ್ತೆ, ನೀವು ಧ್ಯಾನ ಮಾಡ್ತಾ ಇದ್ದರೆ ನಿಮ್ಗೆ ಗೊತ್ತಿಲ್ಲದೆ ಧ್ಯಾನ ಮಾಡಿದ್ರೂ ಕೂಡ ಸಕಾರಾತ್ಮಕತೆ ಆಗುತ್ತೆ, ನಿಮ್ಮ ಕರ್ಮಾನುಸಾರವಾಗಿ ಪರಿವರ್ತನೆ ಆಗ್ತಾ ಇರುತ್ತೆ. ನಿಮ್ಮ ಎಡಬಲದಲ್ಲಿ ಏನಿರ್ತಾರೆ ಮತ್ತು ಮನೆಯಲ್ಲಿ ಶಕ್ತಿ ಇರ್ತಾರೆ, ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಆ ಜೀವಗಳನ್ನು ಆಳ್ವಿಕೆ ಮಾಡಲಿಕ್ಕೆ ಆಳ್ವಿಕೆ ಮಾಡಲಿಕ್ಕೆ ಅನ್ನೋದಕ್ಕಿಂತ ನಡೆಸಲಿಕ್ಕೆ, ಅವರ ಕರ್ಮಾನುಸಾರವಾಗಿ ನಡೆಸಲಿಕ್ಕೆ, ಆಯಸ್ಸಿನ ಅನುಸಾರವಾಗಿ ನಡೆಸಲಿಕ್ಕೆ, ಆಚರಣೆ ಅನುಸಾರವಾಗಿ ನಡೆಸಲಿಕ್ಕೆ, ಯೋಗದ ಅನುಸಾರವಾಗಿ ನಡೆಸಲಿಕ್ಕೆ ಅವ್ರವ್ರ ಮನೆಯಲ್ಲಿ ಪ್ರತಿಯೊಂದು ಮನೆಯಲ್ಲಿ ಅವರು ಯಾರೇ ಮನುಷ್ಯರಾಗಿರಲಿ, ಯಾವುದೇ ಧರ್ಮ ಆಗಿರಲಿ, ಯಾರೇ ಆಗಿರಲಿ, ಎಲ್ಲರ ಮನೆಯಲ್ಲಿ ಇದ್ದಾರೆ, ಅವ್ರು ನಡೆಸ್ತಾ ಇರ್ತಾರೆ. ಹಾಗಾಗಿ ನೀವು ಧಾರ್ಮಿಕವಾಗಿದ್ದರೆ, ಸಕಾರಾತ್ಮಕವಾಗಿದ್ದರೆ ಯಾವುದೇ ಕಾರಣಕ್ಕೂ ಕೂಡ ನಿಮ್ಗೆ ಹಾನಿ ಆಗೋದಿಲ್ಲ. ನಿಮಗೆ ಗೊತ್ತಿಲ್ಲದೆ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿದ್ರೆ ಏನಾಗುತ್ತೆ, ಆ ಟೈಮಿಗೆ ಕವಿಗಳಾಗ್ತಕ್ಕಂಥ ಕಾರ್ಯ ಕೊಡ್ತಾರೆ, ಕವಿಗಳಾಗ್ತೀರಾ. ಹಾಂ, ಹೊಸ ಹೊಸದಾಗಿ ಏನಾದರೂ ಕೆತ್ತನೆ, ರಚನೆ ಇತ್ಯಾದಿ ಮಾಡ್ತೀರಾ. ಹೊಸದಾಗಿ ಏನಾದರೂ ಹಾಡೋದು, ಸಂಗೀತ ಹೊಸದಾಗಿ ಏನಾದರೂ ಆಚರಣೆ ಮಾಡ್ತೀರಾ.
ಹೊಸದಾಗಿ ಏನಾದರೂ ಜನಗಳಿಗೆ ಸಂಬಂಧಪಟ್ಟಂತಹ ಕಾರ್ಯಗಳು ಮಾಡ್ತೀರಾ, ಈ ಥರ ಕುಂಡಲಿನಿ ಶಕ್ತಿ ಜಾಗೃತಿ ಆದರೆ ನಿಮಗೆ ಗೊತ್ತಿಲ್ಲದೆ ಆಗ್ತಾ ಇದ್ರೆ ಆ ಮನುಷ್ಯ ಹೆಸರು ಕೀರ್ತಿಯನ್ನು ಪಡೀತಾರೆ. ಆ ಮನುಷ್ಯನಲ್ಲಿ ವಿಶೇಷವಾದಂಥ ಜ್ಞಾನ ಪ್ರಾಪ್ತಿಯಾಗತ್ತೆ, ಯಾವುದೇ ವಿಭಾಗಕ್ಕೆ ಆಗಿರ್ಬೋದು. ಈಗ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಗೊತ್ತಿಲ್ಲ, ನಿಮಗೆ ಈಗ ಜ್ಯೋತಿಷ್ಯದ ಬಗ್ಗೆ ತುಂಬ ಇಂಟ್ರೆಸ್ಟಿಂಗ್ ಬಂದ್ಬಿಡ್ತು, ನೀವು ಕಲ್ತ್ಬಿಟ್ರಿ. ಈಗ ನೋಡಿ, ಜ್ಯೋತಿಷ್ಯ ಹೇಳ್ತಕ್ಕಂಥವ್ರೆಲ್ಲರನ್ನ ನೋಡಿ, ಅವ್ರೇನು ಹುಟ್ಟಿನಿಂದ ಜ್ಯೋತಿಷ್ಯ ಹೇಳ್ಕೊಂಡು ಬಂದಿರೋರಲ್ಲ, ಭಕ್ತಿ ಆಚರಣೆ ಮಾಡಿರ್ತಾರೆ, ಧ್ಯಾನ ಮಾಡಿರ್ತಾರೆ, ಅವ್ರ ಕರ್ಮನೂ ಜೊತೆಗಿರುತ್ತೆ, ಇಲ್ಲ ಅಂತಲ್ಲ. ಆದ್ರೆ ಅವ್ರು ಬೇಕಾದ್ರೆ ನೋಡಿ, ಅದೇ ಒಬ್ರು ಕ್ರೀಡೆಗೆ ಸಂಬಂಧಪಟ್ಟಂತೆ ಅವ್ರು ಚಿಕ್ಕದ್ರಿಂದ ಅವ್ರ ಮನೇಲಿ ಯಾರೂ ಇರೋದಿಲ್ಲ, ನಂತರದಲ್ಲಿ ಅವ್ರು ಧ್ಯಾನ ಮಾಡ್ತಾರೋ, ಆಧ್ಯಾತ್ಮಿಕದಲ್ಲಿ ಇರ್ತಾರೋ, ಪೂಜೆ ಮಾಡ್ತಾರೋ, ಅದರ ನಂತರದಲ್ಲಿ ಅವ್ರಿಗೆ ಪ್ರಾಪ್ತಿಯಾಗಿದೆ. ಅಂದರೆ ನಿಮಗೆ ಗೊತ್ತಿಲ್ಲದೆ ಕುಂಡಲಿನಿ ಶಕ್ತಿ ಜಾಗೃತಿ ಆದರೆ ಆ ಸಂದರ್ಭದಲ್ಲಿ ಒಂದಲ್ಲ ಅಧಿಕ ವಿಭಾಗದಲ್ಲಿ ಪರಿಣಿತಿ, ಒಂದು ಜಾಗಕ್ಕಿಂತ ಹಲವು ವಿಭಾಗದಲ್ಲಿ ಯಶಸ್ಸು, ಒಂದಕ್ಕಿಂತ ಅಧಿಕ ಜಾಗಗಳಲ್ಲಿ ಅಧ್ಯಯನ, ಒಂದಕ್ಕಿಂತ ಅಥವಾ ಒಂದು ಎರಡು ವಿಭಾಗದಲ್ಲಾದರೂ ಕೂಡ ವಿಶೇಷವಾದಂಥ ಯಾವುದು ಸಾಮಾನ್ಯ ಜೀವನ, ಮನೆ, ಆಹಾರ, ಬಟ್ಟೆ, ಇವು ಮೂರನ್ನು ಪ್ರತಿಯೊಂದು ಮನುಷ್ಯ ಮಾಡ್ತಾನೆ. ಆ ಒಂದು ಸಂಪಾದನೆಗೋಸ್ಕರ ಪ್ರತಿಯೊಬ್ಬ ಕಾರ್ಯ ಮಾಡ್ತಾನೆ, ಆಹಾರಕ್ಕೋಸ್ಕರ, ಬಟ್ಟೆಗೋಸ್ಕರ, ವಸತಿಗೋಸ್ಕರ. ಇದಕ್ಕೆ ಹೊರತುಪಡಿಸಿ ಏನು ಜ್ಞಾನ ಇರುತ್ತೆ, ಕಲೆ ಇರುತ್ತೆ, ಕ್ರೀಡೆ ಇರುತ್ತೆ, ಚಟುವಟಿಕೆ ಇರುತ್ತೆ, ಇನೋವೇಷನ್ಸ್ ಇರ್ತವೆ, ಕತೆಗಳನ್ನು ಬರೀತೀರಾ, ಹಾಡು ಹೇಳ್ತೀರಾ, ಕೀರ್ತನೆ ಮಾಡ್ತೀರಾ, ಮ್ಯೂಸಿಕ್ ಕಂಪೋಸ್ ಮಾಡ್ತೀರಾ, ಈ ಹೊಸ ಹೊಸದಾಗಿ ಏನೇನೋ ಬರ್ತಾ ಇರ್ತಾವಲ್ವಾ. ಈ ಮೂರನ್ನು ಬಿಟ್ಟು ಊಟ, ವಸತಿ, ಬಟ್ಟೆ, ಈ ಮೂರಕ್ಕೆ ಎಲ್ಲ ಆಚರಣೆ ಮಾಡ್ತಾರೆ. ವಾಹನ ಅವೆಲ್ಲ ಬಿಡಿ, ಫೋನು ಇದೆಲ್ಲ. ಬೇರೆ ಯಾವುದು ಕಲೆಗಳಲ್ಲಿ ಯಶಸ್ಸು ಪಡೀತಾರೆ, ಒಂದು ಹೊಸ ಹೊಸ ಜ್ಞಾನದ ಸಂಪಾದನೆ ಮಾಡ್ಕೋತಾರೆ, ಅದನ್ನು ಶಕ್ತಿ ಮಾಡ್ಕೋತಾರೆ. ಈಗ ಎಲ್ಲಿ ನೀವು ನೋಡ್ಬೇಕಂತಂದ್ರೆ ಎಲ್ಲಿ ಪೇಟೆಂಟ್ ಮಾಡಿಸ್ಕೋತಾ ಇದ್ದಾರೆ, ಕಾಪಿರೈಟ್ ಅಂತ ನಾವೇನು ಕರೀತಾರೆ, ಅಲ್ಲಿ ನೀವು ವಿಶೇಷವಾಗಿ ನೋಡಿದ್ರೆ ಇಂಥವ್ರು ಸಿಗ್ತಾರೆ. ಸಾಮಾನ್ಯ ಧ್ಯಾನ ಮಾಡ್ತಾ ಇರ್ತಾರೆ, ಅವ್ರಿಗೆ ಕುಂಡಲಿನಿ ಶಕ್ತಿ ಜಾಗೃತಿ ಆಗುತ್ತೆ, ಏನಾದರೂ ಹೊಸದಾಗಿ ಇನೋವೇಷನ್ ಮಾಡ್ತಾರೆ, ಹೊಸದಾಗಿ ಏನಾದರೂ ಕಂಡುಹಿಡಿತಾರೆ, ಅದನ್ನು ತಗೊಂಡೋಗಿ ಪೇಟೆಂಟ್ ಮಾಡಿಸ್ಕೋತಾರೆ, ಇಲ್ಲ ಕಾಪಿರೈಟ್ ತಗೋತಾರೆ ಅದ್ರ ಮೇಲೆ. ಅರ್ಥ? ಯಾವಾಗ ಕುಂಡಲಿನಿ ಶಕ್ತಿ ಜಾಗೃತಿ ಆಗುತ್ತೆ, ಆ ಜೀವದ ಆಸಕ್ತಿಯಂತೆ ಆ ಜೀವಕ್ಕೆ ಯಶಸ್ಸು ಪ್ರಾಪ್ತಿಯಾಗುತ್ತೆ, ಪ್ರಬಲತೆ ಪ್ರಾಪ್ತಿಯಾಗುತ್ತೆ. ಅದರಿಂದಾಗಿ ನೀವು ಭಯ ಪಟ್ಕೊಳ್ತಕ್ಕಂಥ ಅಗತ್ಯ ಇಲ್ಲ. ನಿಮಗೆ ಗೊತ್ತಿಲ್ಲದೆ ಯಾರಿಗೆ ಜಾಗೃತಿ ಇರುತ್ತೆ ಅವರೆಲ್ಲ ಒಳ್ಳೊಳ್ಳೆ ಕಾರ್ಯ ಮಾಡ್ತಾ ಇರ್ತಾರೆ, ಸಕಾರಾತ್ಮಕ. ಹಾಂ, ಕುಂಡಲಿನಿ ಶಕ್ತಿ ಹಾನಿ ಮಾಡೋದಿಲ್ಲ, ಆದರೆ ಅದರ ದುರ್ಬಳಕೆ ಮಾಡ್ಕೋಬಾರ್ದು. ಈಗ ಒಬ್ಬನಿಗೆ ಬಿಸ್ನೆಸ್ ಮಾಡಲಿಕ್ಕೆ ಅವನಿಗೇನು ಕಂಡುಹಿಡಿಲಿಕ್ಕೆ ಅವಕಾಶ ಸಿಕ್ಕಿದೆ, ಈಗ ಅದನ್ನು ಕಂಡುಹಿಡಿದ್ಬಿಟ್ಟು ಅದರ ಸದುಪಯೋಗ ಜೀವಕ್ಕಾಗಬೇಕು ಜ ಜಗತ್ತಿಗೆ. ಆದರೆ ಅದನ್ನು ದುರುಪಯೋಗ ಪಡಿಸ್ಕೊಂಡ್ರೆ ಅದರ ಕುಂಡಲಿನಿ ಶಕ್ತಿ ಜಾಗೃತಿಯ ದುಷ್ಪರಿಣಾಮ, ಅಂದರೆ ಅದರ ದುಷ್ಪರಿಣಾಮ ಅನ್ನೋದಕ್ಕಿಂತ ದುರ್ಬಳಕೆ, ದುಷ್ಪರಿಣಾಮ ಆಮೇಲೆ ಆ ಕುಂಡಲಿನಿ ಶಕ್ತಿ ಜಾಗೃತಿ ಏನಾಗುತ್ತೆ, ಅದರ ದುರ್ಬಳಕೆಯನ್ನು ಮಾಡ್ಕೊಳ್ತಕ್ಕಂಥದ್ದು, ಇದು ಹಾನಿ ಆ ಜೀವಕ್ಕೇನೆ ಸ್ವಯಂ. ಆದರೆ ಇಲ್ಲಿ ಏನು ಸ್ವಯಂ ಜಾಗೃತಿ ಆಗಿರುತ್ತೆ ನಿಮಗೆ ಗೊತ್ತಿಲ್ಲದೆ, ಆಗ ನಿಮಗೆ ಪ್ರಾಬಲ್ಯತೆಯನ್ನು ಕೊಡುತ್ತೆ, ಯಶಸ್ಸನ್ನು ಕೊಡುತ್ತೆ, ನಿಮ್ಮನ್ನು ಯಾವ್ದಾದ್ರು ವಿಭಾಗಗಳಲ್ಲಿ ಜ್ಞಾನಿಯನ್ನಾಗಿ ಮಾಡುತ್ತೆ, ಜ್ಞಾನ ಸಂಪತ್ತು ಕೊಡುತ್ತೆ. ಜ್ಞಾನ ಸಂಪತ್ತೇ ಆ ಜೀವಕ್ಕೆ ಸದಾಕಾಲದ ಸಂಪತ್ತು. ನೀವು ಪುಣ್ಯ ಅಂತ ಹೋಗ್ತೀರಾ, ಅದು ಜ್ಞಾನ ಇದ್ದೇ ಇರುತ್ತೆ, ನೀವು ಹಿಂದಿನ ಜನ್ಮದಿಂದ ತಂದಿರೋದು ಇರುತ್ತೆ, ಹಿಂದೆ ಕಲ್ತಿರೋದು. ಹಾಗಾಗಿ ಈಗ ನಾನು ಯಾವುದು ವೀಡಿಯೋಸ್ ವಿಚಾರಗಳಲ್ಲಿ ಹೇಳ್ತೇನೆ, ಏನು ಬುಕ್ಕಲ್ಲಿ ಓದ್ತಾ ಕೂತ್ಕೋತೀನ, ಓದಿದ್ದೀನ? ಎಲ್ಲೂ ಓದಿಲ್ಲ ನಾನು, ಯಾವ ಬುಕ್ಕಲ್ಲೂ ಓದಿಲ್ಲ. ಆ ಜ್ಞಾನಾರ್ಜನೆ ಆಗಿದೆ, ದೈವಿಕ ಸಂಪತ್ತು ಲಭ್ಯ ಇದೆ, ದೈವದ ಅನುಗ್ರಹ ಲಭ್ಯ ಇದೆ, ಇಲ್ಲ ಅಂತ ಅಲ್ಲ. ಆದ್ರೆ ಈಗ ಯಾವ್ದಾದ್ರು ಒಂದು ವಿಡಿಯೋ ಮಾಡ್ಬೇಕಂದ್ರೆ ವಿಷಯ ಓದ್ತಾ ಕೂತ್ಕೋಬೇಕು, ಅದು ಬರೋದಿಲ್ಲ ಹಂಗೆ ಹಂಗೆ ಹೇಳಲಿಕ್ಕೆ. ಆ ಯಥಾ ಪ್ರಕಾರ ಓದಿದ್ದು ಯಥಾ ಪ್ರಕಾರದಲ್ಲಿ ಬರೋದಿಲ್ಲ, ಅದಾಗೋದೇ ಇಲ್ಲ. ಮಕ್ಕಿ ಕ ಮಕ್ಕಿ, ಕಾಪಿ ಟು ಕಾಪಿ, ಅದಾಗೋದೇ ಇಲ್ಲ. ದೈವಿಕ ಅನುಗ್ರಹ ಇರಬೇಕು, ಜ್ಞಾನ ಸಂಪತ್ತು ಇರಬೇಕು. ಹಾಗಾಗಿ ಯಾವಾಗ ನಿಮಗೆ ಕುಂಡಲಿನಿ ಶಕ್ತಿ ಜಾಗೃತಿ ಆಗುತ್ತೆ, ನಿಮಗೆ ಗೊತ್ತಿಲ್ಲದೆ ನೀವು ಧ್ಯಾನ ಮಾಡ್ತಿರ್ತಕ್ಕಂಥದ್ದಾಗುತ್ತೆ, ಅದು ಪಾಸಿಟಿವ್, ನೆಗೆಟಿವ್ ಅಂತೂ ಆಗೋದಿಲ್ಲ. ಆದರೆ ನಿಮ್ಮಲ್ಲಿ ಕೆಟ್ಟ ಆಚರಣೆ, ಸುಳ್ಳು ಹೇಳೋದು, ಮೋಸ ಮಾಡೋದು, ವಂಚನೆ ಮಾಡೋದು, ಹಾಂ ತಪ್ಪು ಕಾರ್ಯಗಳನ್ನು ಮಾಡೋದು, ಅಥವಾ ಹಾನಿಕಾರಕ ಆಚರಣೆಗಳು, ಡ್ರಿಂಕ್ಸ್, ಬೀಡಿ ಸೇದೋದು, ನಶಾ, ಕಡ್ಡಿಪುಡಿ, ಇಸ್ಪೀಟಾಡೋದು, ಜೂಜಾಡೋದು, ಸ್ತ್ರೀ ಪುರುಷ ಸಹವಾಸ ಹಾನಿಕಾರಕವಾಗಿ, ಇಂಥದ್ದೆಲ್ಲ ಏನಾಗಿದೆ, ಆಗ ನಿಮಗೆ ಕುಂಡಲಿನಿ ಶಕ್ತಿ ದುಷ್ಪರಿಣಾಮವನ್ನು ಉಂಟು ಮಾಡುತ್ತೆ. ನೀವು ಧ್ಯಾನ ಮಾಡ್ಕೊಳ್ಳೋದು ಅಂತ ಕಾರ್ಯ ಮಾಡೋದು ನೋಡಿ ಅಂಥವ್ರು ಎಷ್ಟೆಷ್ಟು ಜನ ಏನೇನಾಗಿದ್ದಾರೆ ಅಂತ. ಅವ್ರ ಹತ್ರ ಲಕ್ಷ ಕೋಟಿ ಇರುತ್ತೆ, ಅವ್ರು ನೋಡಿದ್ರೆ ದೆವ್ವಗಂಡಂಗೆ ಕಾಣಿಸ್ತಾರೆ, ಮನುಷ್ಯ ರೂಪನೇ ಇರೋದಿಲ್ಲ, ಅದಕ್ಕೆ ದೆವ್ವಗಳು ಸೇರ್ಕೊಂಡಿರ್ತಾವೆ ದೇಹದಲ್ಲಿ, ಆತ್ಮಗಳು ಸೇರ್ಕೊಂಡಿರ್ತಾವೆ. ಅವ್ರ ಹತ್ರ ಲಕ್ಷ ಕೋಟಿ ಇರುತ್ತೆ, ಅವ್ರ ಮನಸ್ಸಲ್ಲಿ ಭಿಕ್ಷುಕನಂತೆ, ಯಾವ ಇಚ್ಛೆ ಇರೋದಿಲ್ಲ, ಯಾವ ಆಸೆ ಇರೋದಿಲ್ಲ, ಯಾವ ಸಮಾಧಾನ ಇರೋದಿಲ್ಲ, ಯಾವ ಶಾಂತಿ ಇರೋದಿಲ್ಲ, ಯಾವ ಭಕ್ತಿ ಇರೋದಿಲ್ಲ, ಯಾವ ಶುದ್ಧ ಆಚರಣೆ ಇರೋದಿಲ್ಲ. ಏಕೆಂದರೆ ಅವ್ರಿಗೆ ಏನು ಸಕಾರಾತ್ಮಕವಾಗಿ ಲಭ್ಯ ಆಗಿತ್ತು ಅದರ ದುರ್ಬಳಕೆ ಮಾಡ್ಕೊಂಡಿರ್ತಾರೆ, ಅದಕ್ಕೆ ಹಂಗಾಗಿರುತ್ತೆ. ಹಾಗಾಗಿ ಧ್ಯಾನವನ್ನು ಯಾರು ಮಾಡ್ತಾರೆ ಆಗ ಕುಂಡಲಿ ಶಕ್ತಿ ಜಾಗೃತಿ ಆಗುತ್ತೆ. ಆ ಸಕಾರಾತ್ಮಕವಾಗಿ ಜಾಗೃತಿ ಆದರೆ ಅದರ ಸದ್ಬಳಕೆ ಮಾಡಿಕೊಂಡ್ರೆ ಸಕಾರಾತ್ಮಕ ಪರಿಣಾಮ, ದುರ್ಬಳಕೆ ಮಾಡಿಕೊಂಡ್ರೆ ದುಷ್ಪರಿಣಾಮ ಅಂತ ಹೇಳ್ತಾ ಇವರು ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟ ಮತ್ತು ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮಾರ್ಕೆಟ್ಗೆ ಇಟ್ಕೊಂಡು ಮನೆಗೆ ಆಡ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮಸಮಸ್ಯೆ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳು ನಿವಾರಣೆ ಮಾಡ್ಕೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ ಅಂಗಡಿ ಮುಂಗಟ್ಟುಗಳಲ್ಲಿ ವಸ್ತ್ರಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ಹೊರಗಡೆ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ದೇಕಪತಿಗೆ ತರಗಪತಿಗೆ ಪೌಡರ್ ಕೂಡ ಲಭ್ಯ ದೇಕಪತಿಗೆ ತರಗಪತಿಗೆ phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ, ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದೆ ಕನ್ಸಲ್ಟೇಷನ್ ತಗೊಂಡು ಮಾತಾಡಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ನಾನು ಮುಗಿಸೋದು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.